ಕ್ಲಾಪ್ಸ್ ಮಾಡ್ಬೇಕು ಜೋರಾಗಿ, ಕ್ಲಾಪ್ಸ್ ಮಾಡಿ. ಯಾರು ಕ್ಲಾಪ್ಸ್ ಮಾಡ್ತಾ ಇಲ್ಲ ಇಲ್ಲಿ? ಗರ್ಲ್ಸ್ ಸೈಡ್ ಕ್ಲಾಪ್ಸ್ ಮಾಡ್ಬೇಕು ಜೋರಾಗಿ.
गायन्ति यं सामगाः ध्यानावस्थिततद्गतेन मनसा पश्यन्ति यं योगिनो यस्यान्तं न विदुः सुरासुरगणाः देवाय तस्मै नमः।
Combined the empathy part of education, skill part of education. So various skill, the skillathon will happen on sixth and seventh, but as a preamble or as a launch flag, we have the humanitarian aspect of it. So here we are for the walkathon today, carrying the message about eye care.
ಭಾನುವಾರ, ವಾತಾವರಣ ಚಳಿ, ಬೆಚ್ಚಿಗೆ ಮಲ್ಕೊಳ್ಳೋಂಥ ಸ್ಥಿತಿ, ಇವ್ರು ಕರೆದ್ಬಿಟ್ಟಿದ್ದಾರೆ ಅಲ್ವಾ? ನಿಜ ಹೇಳಿ, ಹೌದಲ್ವ? ಸೊ ಆದ್ರೆ ಬಂದ ಮೇಲೆ ಬಂದ ಮೇಲೆ ಸಂತೋಷವಾಗಿರ್ಬೇಕು. ಇವಾಗ ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನಾನು ನನ್ನ ಸೈಕಲಲ್ಲಿ ಮೂವತ್ತು ಕಿಲೋಮೀಟರ್ ಸೈಕ್ಲಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ತರ್ಟಿ ಕಿಲೋಮೀಟರ್ಸ್ ಐದು ಗಂಟೆಗೆ ಬಿಟ್ಟಿದ್ದು. ಅಂಡ್ ನನಗೆ ಬಹಳ ಸಂತೋಷ ಅಂದ್ರೆ ನಾಳೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯ ಸಿಕ್ಸ್ ತೌಸಂಡ್ ಕಿಲೋಮೀಟರ್ಸ್ ಕಂಪ್ಲೀಟ್ ಮಾಡ್ತೀನಿ ನಾನು ನಾಳೆ. ನಮ್ಮ ವಿದ್ಯಾವರ್ಧಕ ಸಂಘದ ಈ ಶಿಕ್ಷಣ ಸಂಸ್ಥೆಗೆ ಬರುವಾಗ ನಾನು ಅನೇಕ ಸಂಸ್ಥೆಗಳಿಗೆ ಹೋಗ್ತಾ ಇರ್ತೀನಿ. ನಮ್ಮ ರಾಜ್ಯದಲ್ಲಿ ಕನಿಷ್ಠ ಅಂತಂದ್ರೆ ಐನೂರಿಂದ ಎಂಟುನೂರು ಶಿಕ್ಷಣ ಸಂಸ್ಥೆಗಳಿಗೆ ಹೋಗಿರ್ಬೋದು. ಆದರೆ ಇಲ್ಲಿ ಬಂದಾಗ ನನಗೆ ಉಂಟಾಗುವ ಹೆಮ್ಮೆ, ನನಗೆ ಉಂಟಾಗುವ ಗೌರವ ನನಗೆ ಮಾತ್ರ ಗೊತ್ತು. ಯಾಕಂದ್ರೆ ಬೇರೆ ಎಲ್ಲ ಕಡೆ ಪ್ರೈಸ್ ಬೇಸ್ಡ್ ಎಜುಕೇಶನ್ ಇದೆ, ಇಲ್ಲಿ ವ್ಯಾಲ್ಯೂ ಬೇಸ್ಡ್ ಎಜುಕೇಶನ್ ಇದೆ. ಪ್ರೈಸ್ಗೆ ಮತ್ತೆ ವ್ಯಾಲ್ಯೂಗೆ ಬಹಳ ವ್ಯತ್ಯಾಸ ಇದೆ.
ಇವತ್ತು ಡಾಕ್ಟರ್ ಅನಿತಾ ಪ್ರಸಾದ್ ಅವರು ಒಂದು ಮಾತು ಹೇಳಿದ್ರು, ನಮ್ಮಲ್ಲಿ ಎಂಪತಿ ಕಡಿಮೆ ಆಗಿದೆ, ಬೇರೆಯವ್ರ ಮೇಲೆ. ಯಾರಿಗೋ ಆಕ್ಸಿಡೆಂಟ್ ಆದ್ರೆ ನಾವು ಅವ್ರಿಗೆ ಸಹಾಯ ಮಾಡೋದು ಬಿಟ್ಬಿಟ್ಟು ವಿಡಿಯೋ ಮಾಡ್ತಾ ಇರ್ತೀವಿ. ನನ್ ಚೆನ್ನಾಗಿ ನೆನಪಿದೆ, ಈಗ ಎಂಟತ್ತು ವರ್ಷದ ಹಿಂದೆ ನೆಲಮಂಗಲ ಫ್ಲೈಓವರ್ ಅಲ್ಲಿ ಒಬ್ಬ ಹರೀಶ್ ಅಂತ ಒಬ್ಬ ಯುವಕ ಟೂ ವೀಲರ್ ಇಂದ ಬಿದ್ದೋದ. ಅವನ ಮೇಲೆ ಲಾರಿ ಹರಿದೋಯ್ತು. His body was cut into two pieces. Unfortunately ಅವನಿನ್ನು ಬದುಕಿದ್ದ. ಅವನು ನೀರು ಕೇಳ್ತಾ ಇದ್ದಾನೆ, ನಮ್ಮವ್ರು ಯಾರು ನೀರು ಕೊಡ್ಲಿಲ್ಲ, ವಿಡಿಯೋ ತಗೋತಾ ಇದ್ರು. ಆ ಒಂದು ಸನ್ನಿವೇಶ ನನಗೆ ಬಹಳ ನೋವಾಯ್ತು. ಆಮೇಲೆ ಸರ್ಕಾರ ಅವನ ಹೆಸರ ಮೇಲೆ ಒಂದು ಪ್ರಾಜೆಕ್ಟ್ ಕೂಡ ಮಾಡ್ತು, ಈ ರೀತಿ ಆಕ್ಸಿಡೆಂಟ್ ಆದಾಗ ಏನ್ ಮಾಡ್ಬೇಕು ನಾವು ಅಂತ. ಇವತ್ತು Lions Club International District three hundred seventeen A ರವರು ನಮ್ಮ ಸಂಸ್ಥೆಗೆ ಬಂದು ವಿಶೇಷವಾಗಿ ನಮ್ಮ ನೇತ್ರಗಳ ಬಗ್ಗೆ ಜಾಗೃತಿ ಉಂಟು ಮಾಡ್ತಾ ಇದ್ದಾರೆ. ಯಾವುದೋ ಹಳ್ಳಿನಲ್ಲಿ I test camp ಮಾಡಿದ್ರಂತೆ. ಅಲ್ಲಿ ಗೋಡೆಗಳ ಮೇಲೆ ಅಕ್ಷರ ಬರ್ದಿದ್ರು ಓದ್ಲಿಕ್ಕೆ. ಯಾರೋ ಒಬ್ರು ಕರೆದ್ರು, ಓದಪ್ಪ ಗೋಡೆ ಮೇಲೆ ಅಕ್ಷರ ಅಂತ. ಗೋಡೆ ಎಲ್ಲಿದೆ ಅನ್ನೋದು ಅವ್ನು ಗೋಡೆನೇ ಕಾಣಿಸ್ತಾ ಇರಲಿಲ್ಲ. ಇವತ್ತು ಈ ಒಂದು ಥೀಮ್ ಏನಿದೆ, disconnect to reconnect, one of the excellent themes that I have seen. ಇವತ್ತು ನಾವು ಎಷ್ಟು ಸ್ಕ್ರೀನ್ ಟೈಮ್ಗೆ ಅಡಿಕ್ಟ್ ಆಗ್ಬಿಟ್ಟಿದೀವಿ ಅಂತಂದ್ರೆ, ಆಲ್ಮೋಸ್ಟ್ ನೀವು ಮೊಬೈಲ್ ನೋಡ್ತಾ, ಐಪ್ಯಾಡ್ ನೋಡ್ತಾ, ಇನ್ಸ್ಟಾಗ್ರಾಮ್ ನೋಡ್ತಾ ಕೂತ್ಕೊಳ್ಳೋದು, it is almost equal to smoking. ಅಷ್ಟೇ ತೊಂದರೆನ ನಮ್ಮ ದೇಹಕ್ಕೆ ಕೊಡುತ್ತದೆ. ನಾನು ನೋಡಿ ನೋಡಿದ್ದೀನಿ, ಮದುವೆಗಳಿಗೆ ಹೋದ್ರೆ ಆ ಮಕ್ಕಳು ಅಳ್ತಾರೆ ಅಂದ್ರೆ ಒಬ್ಬ ಮೊಬೈಲ್ ಕೊಟ್ಬಿಡ್ತಾರೆ, ಮನೆಯಲ್ಲಿ ಅಳುತ್ತೆ ಅಂತ ಮೊಬೈಲ್ ಕೊಟ್ಬಿಡ್ತಾರೆ, ಊಟ ಮಾಡುವಾಗ ಮೊಬೈಲ್ ನೋಡ್ತಾ ಇರ್ತೀವಿ. ಈ ಬುದ್ಧಿಸಮ್ ಅಲ್ಲಿ ಒಂದಿದೆ, ಮೈಂಡ್ಫುಲ್ ಈಟಿಂಗ್ ಅಂತ. ನಾವೇನ್ ಊಟ ಮಾಡ್ತೀವಿ ಅದನ್ನ ಗಮನ ಇಟ್ಟು ತಿನ್ಬೇಕು, ನಮ್ಮ ನಾಲ್ಗೆ ಅದನ್ನ ಸವಿಬೇಕು. ಮೈಂಡ್ಫುಲ್ ಡ್ರಿಂಕಿಂಗ್, ನೀರನ್ನು ಕೂಡ ಘಟಘಟ ಕುಡಿಯೋದಲ್ಲ, ಒಂದೊಂದೇ ಹನಿ ಹೋಗ್ಬೇಕು. ಮೈಂಡ್ಫುಲ್ ವಾಕಿಂಗ್, ಮೈಂಡ್ಫುಲ್ ಲಿಸನಿಂಗ್, ಈ ಮೈಂಡ್ಫುಲ್ ಅನ್ನೋದು ಬಹಳ ಮುಖ್ಯ.
ಈ ಸಮಯದಲ್ಲಿ ನಮ್ಮ ಇಬ್ಬರು ವ್ಯಕ್ತಿಗಳನ್ನ ಜ್ಞಾಪಿಸ್ಕೋಬೇಕು. ಒಂದು, ಕರ್ನಾಟಕದ ನಮ್ಮ ಎಲ್ಲರ ಹೆಮ್ಮೆಯ ನಟ ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ನೇತ್ರದಾನದ ಬಗ್ಗೆ, ಕಣ್ಣನ್ನ ನಾವು ಬೇರೆಯವರು ಕೊಡೋದ್ರ ಬಗ್ಗೆ ಒಂದು ಅವೇರ್ನೆಸ್ ನ ತಂದು ತನ್ನ ಕಣ್ಣುಗಳನ್ನ ದಾನ ಮಾಡಿ, ರಾಜ್ಕುಮಾರ್ ಇವತ್ತು ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಅವರ ಕಣ್ಣು ಯಾರನ್ನೋ ನೋಡ್ತಾ ಇದೆ. ಅದೇ ತರ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರೋತ್ಸಾಹ ಕೊಟ್ಟವರು ಡಾಕ್ಟರ್ ಭುಜಂಗ ಶೆಟ್ಟಿ ಅಂತ, ನಾರಾಯಣ ನೇತ್ರಾಲಯದ ಪ್ರಮುಖರು. ನಮ್ಮ ಶ್- ಆ, ಒಂದು ಶಿಕ್ಷಣ ಸಂಸ್ಥೆಯಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಅವ್ರ ಮನೆ ಇದ್ದಿದ್ದು. ಅವರಿಬ್ಬರು ಕೂಡ ಈ ನೇತ್ರದಾನದ ಮಹತ್ವ ಕೊಟ್ಟಿದ್ದಾರೆ. I request my young friends to take care of your eyes, body, etcetera.
Own conscience to e-disconnect and family reconnect. This is my pledge to save my eyes and gift sight to all blind.
ಜೋರಾಗಿ ರೆಪ್ಪೆ ಮಿಟುಕಿಸಿ, ಕಣ್ಣನ್ನು ಸಂರಕ್ಷಿಸಿ, ಎವೆ ಇಕ್ಕದೆ ನೋಡದಿರಿ ಪರದೆ ಕಡೆ, ಹೊರ ಜಗತ್ತು ನೋಡಿ ಸುಂದರವಾಗಿದೆ. ಎವೆ ಇಕ್ಕದೆ ನೋಡದಿರಿ ಪರದೆ ಕಡೆ, ಹೊರ ಜಗತ್ತು ನೋಡಿ ಸುಂದರವಾಗಿದೆ.
Skillathon banner leader Navyashree.
ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ಸ್ವಾಗತವನ್ನು ಕೋರಿದ ಶ್ವೇತಾಗೆ ಧನ್ಯವಾದ.
ಕೃಷ್ಣಮೂರ್ತಿ ಸರ್, ಇಲ್ಲಿ ನೋಡಿ ಹಂಗೆ.
ಹೋಗಿ.